Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಸಾಬುದಾನಿ ಬಳಸಿ ಒಂದು ರೆಸಿಪಿ ಮಾಡಿ ತೋರ್ಸತ್ತೇವಿ. ಉಪವಾಸದೊಳಗೆ ಸಾಮಾನ್ಯವಾಗಿ ಸಾಬುದಾನಿ ಕಿಚಡಿ ಅಥವಾ ಸಾಬುದಾನಿ ಪಾಯಸ ಮಾಡಿರ್ತಾರು. ಆದ್ರೆ ಈ ರೀತಿ ಒಂದ್ಸಲ ಮಾಡಿ ನೋಡ್ರಿ, ಭಾಳ ರುಚಿಯಾಗಿರ್ತೈತಿ. ಬರ್ರಿ ಹಂಗಾದ್ರೆ ಈ ರೆಸಿಪಿ ಹೆಂಗೆ ಮಾಡೋದಂತ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈ ರೆಸಿಪಿ ಮಾಡೋಕೆ ಮೊದಲಿಗೆ 1 ಕಪ್ನಷ್ಟು ಸಾಬುದಾನಿ ನೆನೆಸಿ ತೊಗೊಳತ್ತೀವಿ. ಇದನ್ನು ಓವರ್ನೈಟ್ ನೆನೆಸ್ಬೋದು, ಇಲ್ಲ 4 ಅವರ್ ಆದರೂ ನೆನೆಸಿ ತಗೋಬೇಕು. ನಾವು ಓವರ್ನೈಟ್ ನೆನೆಸಿಟ್ಟಂಥ ಸಾಬುದಾನಿನ ತಗೊಳತ್ತೇವಿ. ಈಗ ಇದನ್ನು ಗ್ರೈಂಡ್ ಮಾಡಿ ತಗೋಬೇಕು. ಇದ್ರೊಳಗೆ ನೀರದು ಏನು ಹಾಕಬೇಡ್ರಿ, ಇದನ್ನು ಡ್ರೈ ಆಗಿನೇ ಗ್ರೈಂಡ್ ಮಾಡಿ ತಗೋರಿ. ಈಗ ಸ್ವೀಟಿಗೆ ತಕ್ಕಂಗೆ 2 ಟೇಬಲ್ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳತ್ತೇವಿ. ನೀವು ಇದಕ್ಕಿಂತ ಜಾಸ್ತಿನೂ ಸಕ್ಕರೆ ಹಾಕೋಬೋದು. ಇದನ್ನು ಡ್ರೈ ಆಗಿನೇ ಗ್ರೈಂಡ್ ಮಾಡಿ ತಗೋರಿ. ನೋಡ್ರಿ, ಈ ರೀತಿ ಇದು ಪೂರ್ತಿಯಾಗಿ ಸಣ್ಣಕ್ಕೆ ಪೇಸ್ಟ್ ಆಗಬೇಕು. ಈ ರೀತಿ ಇದನ್ನು ಪೇಸ್ಟ್ ಮಾಡ್ಕೊಂಡು ಬಂದಾದ್ಮೇಲೆ ಇದನ್ನು ತೆಗೆದು ಒಂದು ಪ್ಲೇಟ್ನೊಳಗೆ ಇಟ್ಕೋಬೇಕು. ನೋಡಾಕ ಇದು ಸ್ವಲ್ಪ ಅಂಟಂಟ್ ಅನ್ನಿಸ್ತಿರ್ತೈತಿ, ಆದ್ರೆ ಇದು ಕೈಗೆ ಅಂಟೋದಿಲ್ಲ. ಈಗ ಇದನ್ನು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡಾದ್ಮೇಲೆ ಬಾಲ್ಸ್ ಥರ ರೆಡಿ ಮಾಡಿ ತಗೋಬೇಕು. ಇದ್ರಾಗಿನ ಸ್ವಲ್ಪ ಮಿಕ್ಸ್ಚರ್ ತೊಗೊಂಡು ಈ ರೀತಿ ಬಾಲ್ಸ್ ಮಾಡಿರಿ. ಜಾಸ್ತಿ ದೊಡ್ಡ ಮಾಡಕ್ಕೆ ಹೋಗ್ಬೇಡ್ರಿ, ಈ ರೀತಿ ಮೀಡಿಯಮ್ ಸೈಜ್ನೊಳಗೆ ಮಾಡಿರಿ. ಇಲ್ಲಂದ್ರೆ ಇದಕ್ಕಿಂತ ಸಣ್ಣದು ಮಾಡಿದ್ರೂ ನಡಿತೈತಿ. ಈ ರೀತಿ ಇದನ್ನು ಬಾಲ್ಸ್ ಮಾಡಿ ತಗೋಬೇಕು. ಈಗ ಉಳಿದಿರುವಂಥ ಮಿಕ್ಸ್ಚರ್ದಿಂದ ಎಷ್ಟು ಬಾಲ್ಸ್ ಆಗ್ತಾವೆ ನೋಡ್ರಿ, ಅಷ್ಟು ಬಾಲ್ಸ್ನ ರೆಡಿ ಮಾಡಿ ತಗೋರಿ. ಸ್ವಲ್ಪ ಸಣ್ಣ ಸೈಜ್ ಒಳಗನ ಮಾಡಿ ತಗೋರಿ. ನಾವು ತಗೊಂಡಿರುವಂಥ 1 ಕಪ್ ಸಾಬುದಾನಿಯಿಂದ ಈ ತರಹದ 15 ಬಾಲ್ಸ್ ರೆಡಿ ಆಗ್ಯಾವ ನೋಡ್ರಿ. ಈಗ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಅದ್ರೊಳಗೆ ಸ್ವಲ್ಪ ನೀರು ಹಾಕ್ರಿ. 4 ಟೇಬಲ್ ಸ್ಪೂನಷ್ಟದು ನೀರು ಹಾಕ್ರಿ. ಈಗ ಅದ್ರೊಳಗೆ ಅರ್ಧ ಲೀಟರ್ನಷ್ಟು ಹಾಲು ಹಾಕತ್ತೀವಿ. ನೀರು ಯಾಕೆ ಮೊದಲು ಹಾಕಿದೇವಂತಂದ್ರೆ ಮೊದಲಿಗೆನೇ ಹಾಲು ಹಾಕಿದ್ರೆ ಸ್ವಲ್ಪ ಹೊತ್ತಿದಂಗಾಗಿ ಅದು ವಾಸನೆ ಬರ್ತೈತಿ. ಅದಕ್ಕಾಗಿ ಮೊದಲಿಗೆ ಸ್ವಲ್ಪ ನೀರು ಹಾಕಿದಾದ್ಮೇಲೆ ಹಾಲು ಹಾಕ್ರಿ. ಈಗ ಹಾಲು ಸ್ವಲ್ಪ ಕುದಿಬೇಕು, ಅಲ್ಲಿವರೆಗೂ ಅದಕ್ಕೆ ಈಗ ಕಸ್ಟರ್ಡ್ ಪೌಡರ್ ರೆಡಿ ಮಾಡ್ಕೊಂಡು ಬರೋಣ. ಈಗ ಒಂದು ಮಿಕ್ಸಿಂಗ್ ಬೌಲ್ ಒಳಗೆ 4 ಟೇಬಲ್ ಸ್ಪೂನಷ್ಟು ಹಾಲು ತೊಗೊಳತ್ತೇವಿ. ಅದ್ರೊಳಗೆ 1 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ ಹಾಕ್ಕೊಳತ್ತೇವಿ. ಈಗ ಇದನ್ನು ಕಲಸಿ ತಗೋಬೇಕು. ಸ್ವಲ್ಪನೂ ಗಂಟಿಲ್ದಂಗೆ ಇದನ್ನು ಕಲಸಿ ತಗೋರಿ. ಕಸ್ಟರ್ಡ್ ಪೌಡರ್ ಬದಲಾಗಿ ನೀವು ಬಾದಾಮ್ ಪೌಡರ್ ಹಾಕ್ಬೋದು, ಇಲ್ಲಾಂದ್ರೆ ಸ್ವಲ್ಪ ಕೇಸರಿ ಎಳೆಗಳನ್ನು ಹಾಕ್ಬೋದು. ಈಗ ನೋಡ್ರಿ, ಹಾಲು ಸ್ವಲ್ಪ ಕುದಿ ಬಂದೈತಿ. ಈಗ ಇದ್ರೊಳಗೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಕಸ್ಟರ್ಡ್ ಪೌಡರ್ ಮಿಕ್ಸ್ಚರ್ನ ಇದ್ರೊಳಗೆ ಹಾಕಬೇಕು. ಕಸ್ಟರ್ಡ್ ಪೌಡರ್ ಹಾಕಿದ್ಮೇಲೆ ಇದನ್ನು ಒಂದ್ಸಲ ಚಂದಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ಒಂದು ಚಮಚ ಸಹಾಯದಿಂದ ಇದನ್ನು ಮಿಕ್ಸ್ ಮಾಡ್ಕೊಂಡು ತಗೋರಿ. ಈಗ ಇದ್ರೊಳಗೆ ನಿಮಗೆ ಬೇಕಾಗಿರುವಷ್ಟು ಸಕ್ಕರೆ ಹಾಕ್ರಿ. ನಾವಿಲ್ಲಿ 4 ಟೇಬಲ್ ಸ್ಪೂನ್ ಅಷ್ಟದು ಸಕ್ಕರೆ ತಗೊಳತ್ತೇವಿ. ಇದು ಚಂದಾಗ ಈಗ ಕುದಿಬೇಕು. ಹಾಲು ಕುದಿಬೇಕಾದ್ರನ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಸಾಬುದಾನಿ ಬಾಲ್ಸ್ನ ಒಂದೊಂದಾಗಿ ಇದ್ರೊಳಗೆ ಹಾಕಬೇಕು. ಈ ಬಾಲ್ಸ್ನ ಹಾಕಿದಾದ್ಮೇಲೆ ಇದನ್ನು ಮಿಕ್ಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು 5 ನಿಮಿಷದವರೆಗೂ ಚಂದಾಗ ಕುದಿಬೇಕು. ಗ್ಯಾಸ್ ಹೈ ಫ್ಲೇಮ್ನಾಗಿಟ್ಟ ಇದನ್ನು 5 ನಿಮಿಷದವರೆಗೂ ಕುದಿಸಿ ತಗೋರಿ. ನೋಡ್ರಿ, ಈ ರೀತಿ ಕುದಿಬೇಕಿದು. ಹಿಂಗೆ ಇದನ್ನು ಕುದಿಸಿ ತಗೋರಿ. ಇದು ಚಂದಾಗ ಕುದ್ದಾದ್ಮೇಲೆ ಇದ್ರೊಳಗೆ 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡರ್ ಹಾಕತ್ತೇವಿ. ಏಲಕ್ಕಿ ಪೌಡರ್ನ ಹಾಕೋದ್ರಿಂದ ಇದ್ರ ಫ್ಲೇವರ ಭಾಳ ಚಲೋ ಬರ್ತೈತಿ.
ಏಲಕ್ಕಿ ಪೌಡರ್ ಹಾಕಿದಾದ್ಮೇಲೆ ಈಗ ಇದನ್ನು ನಿಧಾನಕ್ಕೆ ಚಮಚದಿಂದ ಮಿಕ್ಸ್ ಮಾಡ್ಕೊಂಡು ತಗೋಬೇಕು. ನಾವು ಹಾಕಿರುವಂಥ ಬಾಲ್ಸ ಉಬ್ಬಿ ಈಗ ಕರೆಕ್ಟಾಗಿ ಬಾಯ್ಲ್ ಆಗಿದಾವು. ನಾವು ಸಣ್ಣ ಸೈಜ್ದೊಳಗೆ ಹಾಕಿದ್ವಿ, ಈಗ ಅದಕ್ಕಿಂತ ಸ್ವಲ್ಪ ಇವು ದೊಡ್ಡದಾಗಿ ಬಾಯ್ಲ್ ಆಗಿದಾವು. ಲಾಸ್ಟಿಗೆ ಸ್ವಲ್ಪ ನಿಮ್ಮ ಕಡೆ ಇರುವಂಥ ಯಾವುದಾದ್ರೂ ಡ್ರೈ ಫ್ರೂಟ್ಸ್ನ ಈ ರೀತಿ ಕಟ್ ಮಾಡ್ಕೊಂಡು ಹಾಕೋರಿ. ನಾವಿಲ್ಲಿ ಗೋಡಂಬಿ, ಬದಾಮ, ಸ್ವಲ್ಪ ದ್ರಾಕ್ಷಿ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಂಡು ತೊಗೊಳತ್ತೀವಿ. ಈ ರೆಸಿಪಿ ಈಗ ಕಂಪ್ಲೀಟಾಗಿ ರೆಡಿ ಆಗೈತಿ. ಇದನ್ನು ಬಿಸಿ ಇರುವಾಗ ತಿನ್ಬೋದು, ಇಲ್ಲಂದ್ರೆ ನೀವು ಸ್ವಲ್ಪ ಹೊತ್ತು ಫ್ರಿಜ್ ಒಳಗಿಟ್ಟೂ ತಿನ್ಬೋದು. ಭಾಳ ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.